ಗೌರಿಬಿದನೂರು ನಗರದ ಡಾಕ್ಟರ್ ಎಚ್ಎನ್ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರ ರೆಡ್ಡಿ, ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಆಗಸ್ಟ್ 24 ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದ್ದು, ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಂಪನಿಗಳವರು ಈ ಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಅರ್ಹ ವಿದ್ಯಾರ್ಹತೆ ಉಳ್ಳವರಿಗೆ ಉದ್ಯೋಗಾವಕಾಶ ಕಲ್ಪಿಸಲಿದ್ದಾರೆ. ನಿರುದ್ಯೋಗಿಗಳು ಈ ಮೇಳದ ಸದುಪಯೋಗ ಪಡೆಯುವಂತೆ ತಿಳಿಸಿದರು.
ವ್ಯವಸ್ಥೆ ಮಾಡೋದು, ಕಂಪನಿಗಳನ್ನು ಥ್ರೂ ಸಮ್ ಏಜೆನ್ಸೀಸ್ ಕರೆಸೋದು, ಯಾರು ಉದ್ಯೋಗ ಬಯಸಿ ಬರ್ತಾರೆ ಅವರಿಗೆ ಒಂದು ಅವಕಾಶ ಕೊಡೋದು, ಇಷ್ಟೇ ನಮ್ಮ ಮೇಳದ ಉದ್ದೇಶ. ಅಂದರೆ ಅವ್ರು ಯಾರಿಗೆ ಕಂಪನಿಗೆ ಸೂಟ್ ಆಗ್ತಾರೆ, ಯಾವ ಕ್ವಾಲಿಫಿಕೇಷನ್ಗೆ ಅವರಿಗೆ ಅಗತ್ಯ ಇರುತ್ತೆ, ಅವ್ರನ್ನ ತಗೊಳ್ಳುವಂಥ ವ್ಯವಸ್ಥೆ ಆಗ್ತದೆ. ಇದು ಉದ್ಯೋಗ ಮೇಳದಲ್ಲಿ ಆಗ್ತಕ್ಕಂಥ. ಸೊ ಹಾಗಾಗಿ ನಾವು ವಿಶೇಷವಾಗಿ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಅಭಿವೃದ್ಧಿ ಪ್ರಾಧಿಕಾರದಡಿಯಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಾಕಷ್ಟು ಪ್ರಚಾರ ಕೂಡ ನಾವು ಮಾಡಿದ್ದೀವಿ. ಇದರಲ್ಲಿ ನಮ್ಮ ನಗರದಲ್ಲಿ ಅಥವಾ ಹೊರಗಡೆ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಆಟೋಗಳ ಮುಖಾಂತರ, ಕಾರ್ಗಳ ಮುಖಾಂತರ, ಯುವಕ ಮುಖಾಂತರ ಪ್ರಚಾರವನ್ನು ಮಾಡಿದ್ದೀವಿ. ಸಾಕಷ್ಟು ಕಡೆ ಮೈಕಲ್ಲಿ ಮತ್ತು ಪ್ಯಾಂಪ್ಲೆಟ್ಸ್ ಕೊಡೋದು, ಪೋಸ್ಟರ್ಸ್ ಹಂಚೋದು. ನಮಗೇನಂದರೆ ಜಾಸ್ತಿ ಜನಕ್ಕೆ ಮೆಸೇಜ್ ಹೋಗಲಿ, ಹೆಚ್ಚು ಜನಕ್ಕೆ ವಿಚಾರ ಗೊತ್ತಾಗಲಿ, ವಿಚಾರ ಗೊತ್ತಾದರೆ ಅಟ್ಲೀಸ್ಟು ಒಂದು ಹೆಚ್ಚು ಜನ ಭಾಗವಹಿಸ್ತಾರೆ ಅಂತ ಹೇಳಿ ಮಾಡಿದ್ದೀವಿ. ಇವತ್ತು ನಾಳೆ ಕೂಡ ಟೌನಲ್ಲಿ ವಿಶೇಷವಾಗಿ ಮನೆ ಮನೆಗೆ ಪ್ಯಾಂಪ್ಲೆಟ್ ಕೊಡಿ ಅಂತ ನಾನು ಸೂಚನೆ ಕೊಟ್ಟಿದ್ದೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಇವತ್ತು ನಾಳೆಗೆ ಒಂದು ಹಂತಕ್ಕೆಲ್ಲ ಬರ್ತದೆ. ಸೊ ನಮಗೆ ನಿರೀಕ್ಷೆ ಇದೆ. ಇವಾಗ ಈಗ ನಮ್ಮಲ್ಲಿ ಇರ್ತಕ್ಕಂಥ ಕಂಪನಿಗಳಿಗೂ ನಾನು ಮನವಿ ಮಾಡಿದ್ದೀನಿ. ನಮ್ಮ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ನಾನೇ ಅಧ್ಯಕ್ಷ. ಸೊ ಕೆಲವರಿಗೆಲ್ಲ ಇಂಡೋಮಿನ್ ಇರ್ಬೋದು, ಅಥವಾ ನಮ್ಮ ಕಿಯಾದೊಂದು ಇದಿರ್ಬೋದು, ಗಾರ್ಮೆಂಟ್ಸ್ ಇರ್ಬೋದು, ಟೇಪ್ ಕಂಪನಿಯವರು ಇರ್ಬೋದು, ಆರ್ ಎಲ್ ಪೈನ್ ಕೆಮಿಕಲ್ಸ್ ಇರ್ಬೋದು, ಈ ಥರ ಬೇರೆ ಬೇರೆ ಕಂಪ್ನಿಗಳವರಿಗೆಲ್ಲ ಕೂಡ ನಾನು ಹೇಳಿದ್ದೀನಿ, ಭಾಗವಹಿಸಿ ಅಂತ. ಭಾಗವಹಿಸ್ತಾರೆ.
7ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿಯವರೆಗಿನ ವಿದ್ಯಾರ್ಹತೆ ಉಳ್ಳವರಿಗೆ ವಿವಿಧ ಕಂಪನಿಗಳು ಉದ್ಯೋಗಾವಕಾಶ ಕಲ್ಪಿಸಲಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಅರ್ಹ ವಿದ್ಯಾಭ್ಯಾಸದ ದಾಖಲೆಗಳನ್ನು ಮೇಳಕ್ಕೆ ಬರುವಾಗ ತರಬೇಕಾಗಿದೆ. ಈ ಮೇಳದಲ್ಲಿ ರಾಜ್ಯದ ವಿವಿಧ ಕಡೆಗಳಿಂದ 75ಕ್ಕೂ ಹೆಚ್ಚು ಕಂಪನಿಗಳು ಆಗಮಿಸುತ್ತಿವೆ ಎಂದರು. R Manjunath, CTV news, Gauribidanur.